ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಿರಿಜಾ ಎಸ್ ಹೆಗಡೆ ಶಿರಸಿ. 16 ವರ್ಷ ಮೇಲ್ಪಟ್ಟ ವಿಭಾಗದ ಭಕ್ತಿಗೀತೆ ಸ್ಪರ್ಧೆ. ಕಾಂತಿಯು ತುಂಬಿದ ಸುಂದರ ದೇವಿಯೇ ನಮಿಸುವೆ ಮಾತೆ ಶ್ರೀ ಗೌರಿ. ಭ್ರಾಂತಿಯ ನೀಗಿಸಿ ಜ್ಞಾನವ ನೀ ಕೊಡು, ಬಾಗುವೆ ಚರಣಕ್ಕೆ ಶುಭ ಕೋರಿ, ಬಾಗುವೆ ಚರಣಕ್ಕೆ ಶುಭ ಕೋರಿ. ಶಿವನನ್ನು ಪಡೆಯಲು ತಪವನ್ನು ಮಾಡಿ ಶಕ್ತಿಯ ರೂಪಿಣಿ ನೀನಮ್ಮ. ಭುವನದ ನಾಯಕಿ ಬೆನಕನ ಮಾತೆಯೇ, ಮನಸ್ಸಿಗೆ ಶಾಂತಿಯ ನೀಡಮ್ಮ, ಮನಸ್ಸಿಗೆ ಶಾಂತಿಯ ನೀಡಮ್ಮ. ಭಕ್ತಿಯ ಭಾವದಿ ಪೂಜೆಯ ಮಾಡುವೆ, ದುರಿತವ ಕಳೆಯುತ ಹರಸಮ್ಮ. ರಕ್ತಿಯ ಮನಸಲಿ ವರವನು ಕರುಣಿಸು, ಬೇಡುವೆ ನಿನ್ನನು ನಮ್ಮಮ್ಮ, ಬೇಡುವೆ ನಿನ್ನನು ನಮ್ಮಮ್ಮ. ಹಿಮಗಿರಿವಾಸಿನಿ ಚಂದ್ರ ಸುಕಾಶಿನಿ ಶುಂಭ ನಿಶುಂಭರ ಮರ್ದಿಸಿದೆ. ಕಮನೀಯಳೆ ಶಿವೆ ಮುನಿಜನ ಪೂಜಿತೆ, ಕಾಯೇ ನಮ್ಮನು ಕೈ ಬಿಡದೆ, ಕಾಯೇ ನಮ್ಮನು ಕೈ ಬಿಡದೆ. ಶ್ವೇತಾಂಬರೆ ಶಿವೆ ಮಂಗಳದಾಯಿನಿ ಉನ್ನತ ಶಕ್ತಿಯ ಹೊಂದಿರುವೆ. ಮಾತಾ ಪಾರ್ವತಿ ಸುರನರ ಸೇವಿತೆ, ಮಮತೆಯ ಪಡೆಯಲು ಕಾದಿರುವೆ, ಮಮತೆಯ ಪಡೆಯಲು ಕಾದಿರುವೆ. ಸಾಯಿರಾಮ್.